ನಾನು ನಿಮ್ಮ Mandya Mannina Maga Pradeep ಮಾತನಾಡ್ತಾ ಇರೋದು. ನಾನು ಇಲ್ಲಿ ಮಹದೇವಪುರ ಮೇಳಾಪುರ ಗ್ರಾಮಕ್ಕೆ ಹೋಗ್ತಾ ಇದ್ದೆ. ನಮ್ಮ ಮಹದೇವಪುರದಲ್ಲಿ ನಮ್ಮ ಅಜ್ಜಿಯೊಬ್ಬರು ಜಮೀನು ಕಡೆ ಹೋಗ್ಬಿಟ್ಟು ಈ ಏಜಲ್ಲೂ ಕೂಡ ಬುಟ್ಟಿ ತಗೊಂಡು ಮನ್ಗೋಯ್ತಾ ಇದ್ದಾರೆ. ಮರಿಯಮ್ಮ ಅಂತ ಅವ್ರ ಹೆಸರು. ತುಂಬ ನೋಡಿ, ಬೆಂಡೆ ಬೆಂಡೆಕಾಯಿ ಮುರಿಯೋಕ್ಕೆ ಕೆಲ್ಸಕ್ಕೆ ಹೋಗಿದ್ರು ನಮ್ಮ ರೈತ ಮಹಿಳೆಯರು ಇವರು. ನಮ್ಮ ರೈತ ಮಹಿಳೆಗೆ ನಮ್ಮ ಕಡೆಯಿಂದ ತುಂಬ ಟ್ಯಾಕ್ಸ್ thanks, ವಂದನೆಗಳು, ಧನ್ಯವಾದಗಳು. ನಿಜವಾಗ್ಲೂ ತುಂಬ ಸಖತ್ತಾಗ ಹೋಯ್ತಿದ್ದಾರೆ, ಮನೆ ಕಡೆ ಹೋಯ್ತಿದ್ದಾರೆ ಇವಾಗ ಕೆಲಸ ಮುಗಿಸ್ಕೊಂಡು, ಜಮೀನಲ್ಲಿ ಕೆಲಸ ಮುಗಿಸ್ಕೊಂಡು ಮನೆ ಮನೆಗೆ ಹೋಯ್ತಿದ್ದಾರೆ ಬುಟ್ಟಿ ತಗೊಂಡು. ಬೆಂಡೆಕಾಯಿ ಮುರಿಯಕ್ಕೆ ಹೋಗಿದ್ರಂತೆ ನಿಜಕ್ಕೂ. ಅವ್ರು ನೋಡಿ, ಅವ್ರಿಗೊಂದು ಎಂಬತ್ತು ವರ್ಷ ಆಗೈತೆ ಅಜ್ಜಿಗೆ. ನಿಜಕ್ಕೂ ಈ ಏಜಲ್ಲೂ ಕೂಡ ಅವರು ಗೇಯ್ತವ್ರೆ ಅಂದ್ರೆ ಮತ್ತು ಪಾಪ ಮೂರು ಹೊತ್ತು ಊಟಕ್ಕೆ ಸಲುವಾಗ ಗೇ ಗೇಯ್ತವ್ರೆ ನಿಜಕ್ಕೂ. ಮೊಮ್ಮಕ್ಕಳು, ಮರಿಮಕ್ಕಳು, ಮಕ್ಕಳು ಎಲ್ರೂ ಸಾಕ್ಬೇಕಲ್ಲ ಅವರು ನಿಜಕ್ಕೂ. ಇವತ್ತು ಕೂಡ ಸಾಕ್ತಿದ್ದಾರೆ ನಿಜಕ್ಕೂ ಅವರು. ನೋಡಿ ಯಾವ ಥರ ಹೋಯ್ತಿದ್ದಾರೆ ನೋಡಿ, ಬುಟ್ಟಿ ತಗೊಂಡು ಸೊಂಟದ ಮ್ಯಾಗ ಇರಿ ಇರಿಸ್ಕೊಂಡು ಹೋಯ್ತಿದ್ದಾರೆ ಬುಟ್ಟಿ ತಗೊಂಡು ನೋಡಿ. ಮರಿಯಮ್ಮ ಅಂತ ನಮ್ಮ ರೈತ ಮೈ ಮಹಿಳೆ ಮರಿಯಮ್ಮ. ತುಂಬ ಅದೇ ಥರ ನಮ್ಮ ರೈತರು ಏನೆಲ್ಲ ಒಂದು ಬೆಳೆದಾರ ನೋಡಿ, ಭತ್ತ, ತೆಂಗಿನ ಮರಗಳು, ರಾಗಿ, ಕಬ್ಬು ಎಲ್ಲನೂ ಬೆಳೆದಿದ್ದಾರೆ. ಮರ ಗಿಡ ನೋಡಿ ಯಾವ ಥರ ಯಾವ ಥರ ಐತೆ ನೋಡಿ. ಕಬ್ಬು ನೋಡಿ ಇಲ್ಲಿ ಕಾಣಿ ಕಾಣಿಸ್ತೈತೆ. ಅದೇ ಥರ ನೋಡಿ ತೆಂಗಿನ ಮರಗಳು ತುಂಬ ಸಖತ್ತಾಗೈತೆ ವಾತಾವರಣ ಅಂತೂ. ನೋಡಿ ಇಂಥ ಪ್ಲೇಸಿಗೆ ಬರಬೇಕು ನಮ್ಮ ಕಲಾವಿದರು ನಿಜಕ್ಕೂ. ಅದು ನೋಡ್ಬೇಕು ಇಂಥ ಪ್ಲೇಸ್ಗಳ ನೀವು ಬರು ಬನ್ನಿ. ಯಾಕೆಂದರೆ ಒಳ್ಳೆ ತುಂಬ ಸಖತ್ತಾಗೈತೆ. ಬೆಟ್ಟ ಗುಡ್ಡ ಮರ ಗಿಡ ಪ್ರತಿಯೊಂದು ಸಖತ್ತಾಗೈತೆ. ಬರಬೇಕು, ಬನ್ನಿ. ನೋಡಿ ಮಂಡ್ಯ ಜಿಲ್ಲೆಗೆ ಸೇರಿರುವಂಥ ಈ ಮೇಳಾಪುರ ಗ್ರಾಮ, ಮಹದೇವಪುರ ಗ್ರಾಮ ನೋಡಿ ತುಂಬ ಸಖತ್ತಾಗೈತೆ ನಿಜಕ್ಕೂ. ನಮ್ಮ ಮರಿಯಮ್ಮ ತುಂಬ ಸಖತ್ತಾಗ ಬುಟ್ಟಿ ಇರ್ಕ ಬುಟ್ಟಿ ತಗೊಂಡು ಸೊಂಟ ಮೇಲೆ ಮಡಿಕೊಂಡು ಹೋಯ್ತಾಯಿದ್ರು ನಿಜಕ್ಕೂ. ನೋಡಿ ನಮ್ಮ ರೈತ ಮಹಿಳೆಯರವರು ನಿಜಕ್ಕೂ ನಮ್ಮ ರೈತ ಮಹಿಳೆಯರು ಪುಣ್ಯವಂತರು ನಿಜಕ್ಕೂ, ಪುಣ್ಯ ಮಾಡಿರುವಂಥ ಮಹಿಳೆಯರು. ಏಕೆಂದರೆ ಮನೆ ತಾವು ಕೂತ್ಕೋಬೇಕಾಯ್ತದೆ ಅಂದ್ಬಿಟ್ಟು ಕಾ ಗದ್ದೆಗೆ ಬಂದು ಬೆಂಡೆಕಾಯಿ ಮುರ್ಕೊಂಡು ಹೋಯ್ತಾಯಿದ್ದಾರೆ ನಿಜಕ್ಕೂ ಅವರು. ನೋಡಿ ಅದೇ ಥರ ನಮ್ಮ ರೈತರು ಹಳ್ಳಿಕಾರು ದನಗಳು ಸಾಕಿದ್ದಾರೆ ಇಲ್ಲಿ, ತುಂಬ ಸಖತ್ತಾಗವೆ. ದೊಡ್ಡ ದನ, ದೊಡ್ಡೆತ್ತು ಅವು ತುಂಬ ಸಖತ್ತಾಗೈತೆ, ದೊಡ್ಡ ದೊಡ್ಡವು. ಅದೇ ಥರ ನಮ್ಮ ರೈತರು ಗಾಡಿ ಕೂಡ ಇಲ್ಲಿ ನಿಲ್ಲಿಸಿದ್ದಾರೆ ಮನೆ ಹತ್ರ ನೋಡಿ. ಅದೇ ಮನೆ ಕಟ್ಟಿದ್ದಾರೆ ದನಗಳು ಸಾಕೋಕೆ ಸಲುವಾಗಿ ನೋಡಿ. ಇದು ಎತ್ತಿನ ಗಾಡಿ, ನಮ್ಮ ರೈತರ ಗಾಡಿ, ನಮ್ಮ ರೈತನ ರಥ ಇದು ನೋಡಿ. ನಮ್ಮ ರೈತನ ರಥ ಎತ್ತು ಗಾಡಿ. ಅದೇ ಥರ ದನಗಳು ಕೂಡ ಇಲ್ಲೇ ಗದ್ದೆ ಹತ್ರನೇ ಸಾಕಿದ್ದಾರೆ ನೋಡಿ. ತುಂಬ ಸಖತ್ತಾಗೈತೆ, ಒಂದಕ್ಕೊಂದು ಕಾಣಿಸ್ತೈತೆ ನಿಜಕ್ಕೂ. ತುಂಬ ಅದ್ಭುತವಾದ ಒಂದು ದನಗಳು ಇವು ನೋಡಿ. ಪಕ್ಕದಲ್ಲಿ ಕೂಡ ಹಸ ಕೂಡ ಐತೆ ನೋಡಿ, ಇಲಾಖೆ ಹಸ ನೋಡಿ ಯಾವ ಥರ ನಿಂತವೆ, ತುಂಬ ಸಖತ್ತಾಗಿ ನಿಂತವೆ ನಿಜಕ್ಕೂ ನೋಡಿ. ಪಕ್ಕದಲ್ಲಿ ಹಸ ಕೂಡ ಐತೆ ನೋಡಿ. ನೋಡಿ ಇಲ್ಲಿ ಸಾಕಿರುವಂಥ ನಮ್ಮ ರೈತರಿಗೆ thanks, ನಮ್ಮ ಕಡೆಯಿಂದ ಧನ್ಯವಾದಗಳು. ನಿಜಕ್ಕೂ ತುಂಬ ಸಖತ್ತಾಗಿ ಸಾಕಿದ್ದಾರೆ ನಮ್ಮ ರೈತರು ದನವ. ಹಳ್ಳಿಕಾರ್ ದನ ಇವು, ಗಂಡು ದನ ತುಂಬ ಸಖತ್ತಾಗೈತೆ ನೋಡಿ. ಅದೇ ಥರ ಹುಲ್ಲು ಕೂಡ ಕುಯ್ಕೊ ಬಂದಿದ್ದಾರೆ, ಭತ್ತವ ಹಾಕ್ತಾರೆ ಇವಾಗ ನೋಡಿ. ಅದೇ ಥರ ಇಲ್ಲೂ ಒಂದು ಎತ್ತಿನ ಗಾಡಿ ಐತೆ ನೋಡಿ ಪಕ್ಕದಲ್ಲಿ. ಅಲ್ಲೊಂದು ಹೊಸ ಮಣ್ ಮಲಗೈತೆ ನೋಡಿ, ಅಲ್ಲೂ ಒಂದು ಹೊಸ ಮಲಗೈತೆ. ಅದೇ ಥರ ಮನೆ ಮುಂದ್ಗಡೆ ಕಲ್ಕಂಬ್ರು ಕಲ್ಕಂಬ್ರು ಗಿಡ ನೆಟ್ಟಿದ್ದಾರೆ ನೋಡಿ, ಹೂವಿನ ಗಿಡ ತುಂಬ ಸಖತ್ತಾಗಿ ಹಾಕಿದ್ದಾರೆ ಹೂವಿನ ಗಿಡವ ನಿಜಗ್ಲೂ. ಅಲ್ಲೂ ಒಂದು ಸೆಡ್ ಹಾಕ್ತಿದ್ದಾರೆ ನೋಡಿ, ಯಾವ ಥರ ಮಾಡ್ತಾಯಿದ್ದಾರೆ ನಮ್ಮ ರೈತರು. ತುಂಬ ಕಷ್ಟಪಡ್ತಾರೆ ನಮ್ಮ ರೈತರು. ಒಂದು ಏನೇ ಒಂದು ಪ್ರಾಣಿ ಪಕ್ಷಿ ಸಾಕಬೇಕಂದ್ರೆ ತುಂಬ ಕಷ್ಟಪಡಬೇಕು. ಕಷ್ಟ ಕಷ್ಟಪಟ್ಟರೆ ಮುಂದಕ್ಕೆ ಸುಖ ನೋಡಿ. ಯಾವ ಥರ ಸ್ಟೈಲಲ್ಲಿ ನಿಂತೈತೆ ನೋಡಿ, ಯಾವ ಥರ ನೋಡ್ತೈತೆ ನೋಡಿ. ನೋಡಿ ತುಂಬ ಸಖತ್ತಾಗವೆ ನಿಜಕ್ಕೂ ನೋಡಿ. ಎರಡು ಲಕ್ಷದ ಎಂಬತ್ತು ಸಾವಿರ ತುಂಬ ಸಖತ್ತಾಗವೆ ನೋಡಿ. ಎರಡು ಲಕ್ಷದ ಎಂಬತ್ತು ಸಾವಿರ ದನ ಇವು. ಒಂದಕ್ಕೊಂದು ರಾಜು ರಾಜನ ಥರ ಕಾಣಿಸ್ತವೆ ನೋಡಿ, ರಾಜ ಹುಲಿ ಥರ ಕಾಣಿಸ್ತವೆ ನಿಜಕ್ಕೂ. ತುಂಬ ಸಖತ್ತಾಗಿ ಸಾಕಿದ್ದಾರೆ ನಮ್ಮ ರೈತರು ನೋಡಿ, ಯಾವ ಥರ ಸ್ಟೈಲಲ್ಲಿ ನಿಂತವೆ. ನಮ್ಮ ರೈತರು ಇಲ್ಲೂ ಕೂಡ ಬಾಳೆ ಹಾಕಿದ್ದಾರೆ, ತುಂಬ ಸಖತ್ತಾಗಿ ಹಾಕಿದ್ದಾರೆ ಬಾಳೆ, ತೆಂಗು ನೋಡಿ. ಯಾವ ಕಡೆ ನೋಡಿದ್ರು ತೆಂಗು ಬಾಳೆನೇ ಕಾಣಿಸ್ತೈತೆ ನೋಡಿ. ತುಂಬ ಸಖತ್ತಾಗಿ ನೆಟ್ಟಿದ್ದಾರೆ ನಮ್ಮ ರೈತರು ನಿಜಕ್ಕೂ. ಬಾಳೆ ಅಂತೂ ಇದು ಆಲ ಫಲ ಫಲ ಬಿಡ್ತಾ ಇದ್ದಾವೆ ಬಾಳೆ, ಏಲಕ್ಕಿ ಬಾಳೆ ಇದು ನೋಡಿ, ತುಂಬ ಸಖತ್ತಾಗೈತೆ ಬಾಳೆ ಅಂತೂ. ಅದೇ ಥರ ಈ ಕಡೆ ನೋಡಿ ಸಪೋಟ ಗಿಡನೂ ಕೂಡ ಐತೆ. ಎಲ್ಲಿಂದ ಇಲ್ಲಿ ಗಂಟ ನೋಡಿ ಬರೀ ಸಪೋಟ ಗಿಡ ನೋಡಿ.
ತುಂಬ ಸಖತ್ತಾಗಿ ಸಪೋಟ ಹಣ್ಣು ಜೋರಾಗಿ ಬಿಟ್ಟೈತೆ ಮರಗಳು, ಸಪೋಟ ಮರಗಳು ನೋಡಿ. ಆ ಮೂಲ ಗಂಟು ಸಪೋಟ ಮರ ನೋಡಿ, ತುಂಬ ಸಖತ್ತಾಗಿ ಒಳ್ಳೆಯ ವ್ಯವಸಾಯ ಮಾಡಿದ್ದಾರೆ ನಮ್ಮ ರೈತರು ನಿಜಕ್ಕೂ. ಸಪೋಟ ವ್ಯವಸಾಯ ನೋಡಿ. ಅದೇ ಥರ ಯಾವ ಥರ ಬುಂಡೆ ತು ಕಾಯಿದು ಬುಂಡೆ ತುಂಬ ತುಂಬ್ತಿದ್ದಾರೆ ನಮ್ಮ ರೈತರು ಲಾರಿಗೆ ನೋಡಿ. ತಗ ತುಂಬ್ಕೊಂಡು ತಗೊಂಡೋಗ್ತಾರೆ, ಇನ್ನೇನು ಲೋಡ್ ಆಗೈತೆ. ಅದೇ ಥರ ನೋಡಿ ಈ ಕಡೆ ಬಾಳೆ ವ್ಯವಸಾಯ ನೋಡಿ, ತುಂಬ ಸಖತ್ತಾಗಿ ಬೆಳೆದಿದ್ದಾರೆ ಬಾಳೆಯ. ಅದೇ ಥರ ತೆಂಗು ವ್ಯವಸಾಯ ಮಾಡಿದ್ದಾರೆ, ತೆಂಗಿನ ಮರಗಳ ನೆಟ್ಟಿದ್ದಾರೆ ನೋಡಿ. ತುಂಬ ಸಖತ್ತಾಗಿ ಬಿಟ್ಟೈತೆ. ನಿಜಕ್ಕೂ ನಮ್ಮ ರೈತರು ಬೆಳ್ ಬೆಳೆದು ಬೆಳೆದಿರುವಂಥ ನಮ್ಮ ರೈತರಿಗೆ ನಮ್ಮ ಕಡೆಯಿಂದ thanks, ಅದೇ ಥರ ಧನ್ಯವಾದಗಳು ನಿಜಕ್ಕೂ. ನೋಡಿ ನಮ್ಮ ಮರಿಯಮ್ಮ ಸಾಧನೆ ಅದು. ನಮ್ಮ ಮಹದೇವಪುರ ಮರಿಯ ಮರಿಯಮ್ಮರು ತುಂಬ ಸಖತ್ತಾಗ ಬುಟ್ಟಿ ತಗೊಂಡು ಸೊಂಟದ ಮ್ಯಾಗೆ ಇರಿಸ್ಕೊಂಡು ಬೆಂಡೆಕಾಯಿ ಕುಯ್ಯಕ್ಕೆ ಹೋಗಿದ್ರು ಅವರು. ಬೆಂಡೆಕಾಯಿ ಕೂದ್ಬಿಟ್ಟು ಮನೆಗೆ ಹೋದರು ನೋಡಿ. ತುಂಬ ಸಖತ್ತಾಗಿ ನಿಜಕ್ಕೂ ಎಂಬತ್ತು ವರ್ಷಕ್ಕೆ ಅವರು ಸಾಧನೆ ಮಾಡ್ಯಾರೆ ಮರಿಯಮ್ಮ ಅನ್ನೋರು ಮಹದೇವಪುರದವರು ನೋಡಿ. ಅದೇ ಥರ ಇಲ್ಲಿ ನೆಟ್ಟಿರುವಂಥ ನಮ್ಮ ರೈತರಿಗೆ ಸಪೋಟ ಗಿಡ, ಬಾಳೆ ಗಿಡ, ಅವ್ರಿಗೂ ಕೂಡ thanks.